leyland ದೋಸ್ತಲ್ಲಿ?
ಹಾಂ ಸರ್, ದೋಸ್ತ್ ಪ್ಲಸ್ ಸರ್, ಇದು ಫೈವ್ ಬೋರ್ಡ್ ಗಾಡಿ, BS6.
ಓಕೆ, ದೋಸ್ತ್ ಪ್ಲಸ್ ಅದು?
ಹಾಂ ಸರ್.
ಓಕೆ, ಯಾವ್ದು ಮಾಡಲ್ ಸರ್ ಅದು?
21 ಎಂಡಿಂಗ್ ಸರ್ ಅದು.
21 ಎಂಡು ಅಷ್ಟು ಅಂದರೆ ಫಸ್ಟ್ ಓನರಾ?
ನಾನು second owner sir, second ತಗೊಂಡಿರೋದು.
ಹ್ಞೂ ಹ್ಞೂ ನೀವು second ಓನರ್ ಆಗಿದ್ರೆ ಆಗಲ್ಲ ರೀ?
ಹಾಂ ಸರ್, ಸ್ವಲ್ಪ ದೊಡ್ಡ ತಗೋಬೇಕಾಯ್ತು ಸರ್, 1.7.
ಹ್ಞೂ ಹ್ಞೂ
ಸ್ವಲ್ಪ ಲಾಂಗ್ ಹೊಡಿತಾ ಇದೀವಲ್ಲ, ಅದಕ್ಕೋಸ್ಕರ ನಮಗೆ ಇದು ಸಾಲ್ತಾ ಇಲ್ಲ, ಅದಕ್ಕೋಸ್ಕರ ಕೊಟ್ಟು ಬೇರೆ ಮಾಡೋಣ ಅಂತ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿಗ?
ಗಾಡಿ 1 ಲಕ್ಷ ಒಳಗಡೆ ಓಡೈತೆ ಸರ್, 90,000 ಓಡೈತೆ ನೋಡಿ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರು ನಾಲ್ಕಕ್ಕೆ ನಾಲ್ಕು ಹೊಸ ಟೈರ್ ಸರ್.
ಹ್ಞೂ ಹ್ಞೂ ಸ್ಟೆಪ್ನಿ ಐತಾ?
ಮುಂದೆ ಸ್ಟೆಪ್ನಿ ಇದೆ ಸರ್, ಮುಂದೆ 98% ಐತೆ ಸರ್ ಟೈರ್ ಎರಡು.
ಹಾಂ ಹಾಂ
ಹಿಂದೆ ಬೇಕಾದರೆ ಒಂದು 65-60% ಐತೆ ನೋಡಿ sir.
Okay, FC insurance sir?
Sir, FC insurance ಖಾಲಿ ಆಗಿದೆ ಸರ್, ಫ್ರೆಶ್ ಮಾಡಿ ಕೊಡ್ತೀನಿ ಸರ್.
ಎರಡು ಡ್ಯೂ ಆಗಿದಾವಾ?
ಇನ್ನೂ ನಿನ್ನೆ ಖಾಲಿ ಆಗಿದೆ ಸರ್, ನಿನ್ನೆ.
ನಿನ್ನೆ ಕ್ಲೋಸ್ ಆಗಿದಾವಾ?
ಹಾಂ ಸರ್, ನಿನ್ನೆ ಕ್ಲೋಸ್.
ಈಗ ತೊಗೊಳೋದ್ರೆ ಫ್ರೆಶ್ ಮಾಡಿಕೊಡ್ತೀರಾ?
ಹಾಂ ಸರ್, ಫ್ರೆಶ್ ಆಗಿ ಮಾಡಿಕೊಡ್ತೀನಿ ನಮ್ಮ.
ಓಕೆ, ಒಳಗಡೆ ಪ್ಲಾಟ್ಫಾರ್ಮಲ್ಲಿ ಚೆನ್ನಾಗಿದೆ?
ಪ್ಲ್ಯಾಟ್ಫಾರ್ಮು ಅದು ಏನು ಚಾನಲ್ ಏನೋ ಎಲ್ಲ ಸರ್, ಅದು ಏನು ಒಂದು ಒಂದು ರೂಪಾಯಿ ಕೈ ಹಿಡಿದಿಲ್ಲ ಸರ್. ಗಾಡಿ ಕೂಡ ಗುಡ್ ಕಂಡೀಷನ್ ಇದೆ ಸರ್.
ಹ್ಞೂ
ಗಾಡಿದೇನು ಜಾಸ್ತಿ ಲಾಂಗ್ ಏನು ವೇಟ್ ಏನು ಫುಲ್ ಆಗಿ ಹೊಡೆದಿಲ್ಲ ಸರ್ ನಾನು ಜಾಸ್ತಿ.
ಹ್ಞೂ ಓಕೆ, ಬಾಡಿ ಫುಲ್ ಇದೆಯಾ ಏನು ಆಫ್ ಇದೆಯಾ ಸರ್ ಅದು ಹಿಂದೆ?
ಅದಕ್ಕೋಸ್ಕರ ಫುಲ್ ಇದೆ ಸರ್, ಫುಲ್ಲು. ಅಂದರೆ ಟಾಪ್ ಬಾಡಿ ಅಲ್ಲ ಸರ್, ಬೆಂಗಳೂರು ಸೈಡ್ ಇರ್ತಲ್ಲ ಆ ಥರ ಅಲ್ಲ, ಓಪನ್ ಬಾಡಿ ಸರ್.
ಹಾಂ ಹಾಂ
ಹಾಂ ಸರ್, ಇದು ಹತ್ತಿ ಪತ್ತಿ ಹೊಡಿತಾರಲ್ಲ ಸರ್ ಹಳ್ಳಿ ಕಡೆ, ಆ ಟೈಪು.
ಹ್ಞೂ
ನಮ್ಮ ballari ಸೈಡ್ ಹೆಂಗೆ ಇರ್ತದೆ ಸರ್, ಆ ಸೈಡ್ ಆ ಥರ ಇತ್ತು ಸರ್ ಫಸ್ಟು.
ಹ್ಞೂ
ನಾವು ನಮ್ಗೆ ಬೇಕಾದಂಗೆ ಮಾಡ್ಕೊಂಡಿವಿ ಸರ್, ಎಷ್ಟು ಎಷ್ಟು ಖರ್ಚಿತ್ತು ಸರ್.
ಅಂದರೆ ಈ ಫೋಟೋದಲ್ಲಿ ಹೆಂಗಿದೆ ಹಂಗೇನಾ?
ಹಾಂ, ಹಂಗೆ ಇದೆ sir full.
Okay, ಈ ಗಾಡಿ ಇರೋದು ಎಲ್ಲಿದು?
Ballari district sir, Siruguppa taluk, village from Kuruvalli sir.
ಹಾಂ, ಯಾವುದು ಕುರುವಳ್ಳಿ?
ಹಾಂ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದ್ರು ಇದೆಯಾ?
ಹಾಂ, ಫೈನಾನ್ಸ್ ಇದೆ ಸರ್ ಇನ್ನು.
ಮತ್ತು ಏನು ಕ್ಲಿಯರ್ ಮಾಡಿಕೊಡ್ತೀರಾ ಏನು ಕಂಟಿನ್ಯೂ ಕೊಡ್ತೀರಾ?
ಸರ್, ಇಲ್ಲೇ ಲೋಕಲವ್ರಾದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್.
ಹ್ಞೂ
ಮತ್ತು ಇದು ಲಾಂಗ್ ಯಾರನ್ನ ಸ್ವಲ್ಪ ಪರಿಚಯ ಇಲ್ಲ ಅಂದರೆ ಮತ್ತೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್, ಅವ್ರು ಹೆಂಗಂದ್ರೆ ಹಂಗೆ ಸರ್.
ಓಕೆ, ಈಗ ಇನ್ನು ಎಷ್ಟು ಕಂತು ಅದಾವೆ? ಒಂದು ಕಂತು ಎಷ್ಟು ಬರುತ್ತೆ?
ಒಂದು ಕಂತು 19,100 ರೂಪಾಯಿ ಬರುತ್ತೆ ಸರ್.
ಹ್ಞೂ
ಇನ್ನು 26 ಕಂತು ಇದೆ ಸರ್, 36 ಕಂತು ಮಾಡಿಸಿದ್ವಿ ಸರ್, ಅದರಲ್ಲಿ 10 ಕಟ್ಟಿದ್ದೀವಿ ಸರ್.
ಹ್ಞೂ ಓಕೆ, ಈಗ ಫುಲ್ ಕ್ಯಾಶ್ ಆದರೆ ಏನು ಹೇಳ್ತೀರಿ ಗಾಡಿ ರೇಟು?
ಫುಲ್ ಕ್ಯಾಶ್ ಆದ್ರಿಗಿನ 697 ಸರ್.
ಅಂದರೆ 10 ಕಮ್ಮಿ 7 ಲಕ್ಷ.
ಹಾಂ, 10 ಕಮ್ಮಿ 7 ಲಕ್ಷ. ನಿಮ್ಮ ಕಡೆಯಿಂದ ಚಾನಲ್ ಕಡೆಯಿಂದ ಬಂದರೆ ಒಂದು ಚೂರು ಹೆಚ್ಚೇ ಮಾಡ್ತೀವಿ ಸರ್.
ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೇ ಹಾಕ್ರಿ ಸರ್, ಇನ್ನೊಂದು ನಂಬರ್ ಕೊಡ್ತೀನಿ ನಮ್ಮ ಬ್ರದರ್ದು.
ಹ್ಞೂ
ಇನ್ನೊಂದು ಕೂಡ ಗಾಡಿ ಇದೆ ನಮ್ಮದು, ಬುಲ್ಲರ್ ಗಾಡಿ ಸರ್.
ಸರಿ ಆಯ್ತು, ಕಳಿಸಿರಿ, ವಾಟ್ಸಪ್ ಮಾಡಿ.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ ವೀಕ್ಷಕರೇ. ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.